ನಮಸ್ತೆ friends, welcome back to my channel. ಇವತ್ತಿನ ಮೊದಲೇ ಹೇಳ್ದಾಗೆ ವಾಯ್ಸ್ ವಾಯ್ಸ್ ಅವರಲ್ಲಿ ವಾಯ್ಸ್ ಕೊಟ್ಟು ರಿಯಲ್ ವಾಯ್ಸಲ್ಲಿ ಹೇಳಿದ್ನಲ್ವ, ನನ್ನ ಹಸ್ಬೆಂಡ್ ಬರ್ಡೇ ಇದೆ ಅಂದ್ಬಿಟ್ಟು ಕೇಕ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಥರ ಇತ್ತು, ಕ್ರೀಮ್ ಬಿಸ್ಕೆಟು, ಚಾಕ್ಲೇಟ್ ಬಿಸ್ಕೆಟು ಎರಡನ್ನೂ ತೊಗೊಂಡಿದ್ದೀನಿ. ಒಂದು ಬಂದು ಓರಿಯೋ, ಇನ್ನೊಂದು ಯಾವುದು ಗೊತ್ತಿಲ್ಲ ಅದು, ಯಾಕಂದರೆ ಅದು ಆ ಥರ ಏನಂತಾರೆ ಫುಲ್ ಪ್ಯಾಕೆಟ್ ತರಿಸಿರ್ತೀವಲ್ಲ, ಮೂರು ನಾಲ್ಕು ಬಂದಿರುತ್ತೆ. ಹಾಗಾಗಿ ಟೈಟು ಯಾವುದೋ ಇದೆ, ಟೈಗರ್ ಏನೋ ಮೋಸ್ಟ್ಲಿ ತರಿಸಿದ್ವಿ ಇತ್ತು. ಸರಿ, ಬೇರೆ ಬಿಸ್ಕೆಟು ಚೆನ್ನಾಗಾಗಲ್ಲ, ಈ ಥರ ಇದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಪ್ಲೈನ್ ಇದ್ರೂ ಓಕೆ. ಪ್ಲೈನಲ್ಲಿ ಮ್ಯಾರಿ ಎಲ್ಲ ಮಾಡಿದ್ರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕಬೇಕಾಗತ್ತೆ, ಇದರಲ್ಲಿ ಸ್ವೀಟ್ ಸ್ವಲ್ಪ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಸ್ವೀಟ್ ಏನು ಇದು ಮಾಡಿಲ್ಲ. ಅದಾದಮೇಲೆ ಜೊತೆಗೆ ಕೇಕಿಗೆ ಪ್ರಿಪ್ರೇಷನ್ ಮಾಡ್ಕೊತ ಜೊತೆಗೆ ಪಾಯಸ ಮಾಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಮಗಳು ಮಲಗಿದ್ಲಲ್ವ, ತೋರಿಸಿದ್ನಲ್ವ, ಹಾಗಾಗಿ.
ನೋಡಿ, ಚೆನ್ನಾಗಿ ಕೂಗಿಸ್ಕೊಂಡಿದ್ದೆ. ಬೆಲ್ಲ ಅದ್ರ ಜೊತೆಗೆ ಹಾಕಿದ್ರೆ ಬೇಳೆನೇ ಬೇಯಲ್ಲ, ಸಾರಿ ಹೆಸರು ಬೇಳೆ ಬೇಯಲ್ಲ. ಹಾಗಾಗಿ ಮುಂಚೆ ಬರೀ ಬೇಳೆ ಹೆಸರು ಬೇಳೆನೇ ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ ಬೆಲ್ಲ ಹಾಕೋತೀನಿ. ಪರ್ಫೆಕ್ಟಾಗಿತ್ತು ಸ್ವೀಟು, ಜಾಸ್ತಿ ಏನಾಗಿರಲಿಲ್ಲ ನಾನು ಹಾಕಿದ ಕ್ವಾಂಟಿಟಿಗೆ ಬೆಲ್ಲ. ಅದು ಬಿಸಿಗೆ ಕರಗತ್ತಲ್ವ, ಈಗ ಕುಕ್ಕರ್ದು ಬೇಯಿಸಾದಮೇಲೆ ತೆಗ್ದಿದ್ದು ತೆಗೆದ್ಬಿಟ್ಟು ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಸಾಕಾಗಿರ ಸಾಕಾಗಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಬೆಲ್ಲನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಬೆಲ್ಲದಲ್ಲಿ ಗಲೀಜು ಇದೆ ಅಂತ ಅನಿಸಿದ್ರೆ ನಿಮಗೆ ಪಾಕ ನೀರಿಟ್ಬಿಟ್ಟು ಸ್ವಲ್ಪ ಪಾಕ ಮಾಡಿ ಕೂಡ ಹಾಕ್ಬೋದು. ನನಗೇನು ಅನ್ನಿಸ್ಲಿಲ್ಲ, ಬಟ್ ಮತ್ತು ನಂಗೆ ಅರ್ಜೆಂಟ್ ಕೂಡ ಇತ್ತು, ಬೇಗ ಬೇಗ ಮಾಡೋದಕ್ಕಿತ್ತು. ಮಧ್ಯಾಹ್ನಕ್ಕೆ ಮಾಡೋಣ ಅಂತೇಳಿ ಮಾಡಿದ್ದು. ಬಟ್ ಮಧ್ಯಾಹ್ನ ಊಟ ಮಾಡಲಿಲ್ಲ, ಅವ್ರು ಬಂದಿದ್ದೇ ಲೇಟಾಯಿತು. ಜೊತೆಗೆ ಈ ಥರ ನೋಡಿ ಕಾ ತೆಂಗಿನಕಾಯಿ ಮತ್ತು ಸ್ವಲ್ಪ ಗಸಗಸೆ ಇದ್ದರೆ ಬೇಕಾದ್ರೆ ಹಾಕ್ಕೊಳ್ಳಿ. ನಾ ಮತ್ತು ಇದು ಏಲಕ್ಕಿ ಹಾಕ್ಬಿಟ್ಟು ತೆಂಗಿನಕಾಯಿ ಏಲಕ್ಕಿ ರುಬ್ಬಿಟ್ಟು ಹಾಕಿದ್ದೀನಿ. ನೋಡಿ, ಇಷ್ಟು ತೆಳುವಾಗಿದೆ ಅಲ್ವಾ, ಅದು ಎಲ್ಲ ಚೆನ್ನಾಗಿ ಕುದ್ಬಿಟ್ಟು ಸ್ವಲ್ಪ ಆಫ್ ಮಾಡಿದ್ರೆ ತುಂಬ ಗಟ್ಟಿನೇ ಆಗಿಬಿಡತ್ತೆ. ಸ್ಟಾರ್ಟಿಂಗ್ ಮಾಡ್ಕೊಳ್ಳುವಾಗ ಕುದಿಬೇಕಲ್ವ, ಬೆಲ್ಲ ಕೂಡ ಕರಗಬೇಕು, ಸ್ವಲ್ಪ ನೀರಾಗೆ ಮಾಡ್ಕೊಳ್ಳಿ. ಆಮೇಲೆ ಕುದೀತಾ ಕುದೀತಾ ಏನಾಗುತ್ತೆ, ಅದು ಗಟ್ಟಿ ಆಗಿಬಿಡುತ್ತೆ. ಆಫ್ ಮಾಡಿ ಸ್ವಲ್ಪ ಹೊತ್ತು ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಸ್ವಲ್ಪ ಆರಿದ್ರೆ ಇದು ಗಟ್ಟಿ ಆಗತ್ತೆ. ಸ್ವಲ್ಪ ಬೆಲ್ಲ ಕರಗೋದಿತ್ತಲ್ವ, ಹಾಗಾಗಿ. ಜೊತೆಗೆ ಬಿಸ್ಕೆಟು ಕ್ರೀಮೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನನ್ನ ಮಗ ಏನು ಮಾಡ್ತಿದ್ದಾಳೆ, ಕೇಕ್ ಅನ್ನಲ್ವ, ಅದಕ್ಕೆ ನೋಡೋಣ ಬಂದಿದ್ದಾನೆ. ನಾನು ಅದು ಇದು ಮುಟ್ತಾ ಇದ್ದ, ಸರಿ ಬೇಡ ಅಂತೇಳಿ ಹೇಳ್ತಾ ಇದ್ದೆ. ನೋಡಿ, ಅದನ್ನು ಬಿಸ್ಕೆಟನ್ನು ಬರೀ ಎಲ್ಲ ಬಿಸ್ಕೆಟನ್ನು ಎಲ್ಲ ಬಿಸ್ಕೆಟನ್ನ ಹಾಕ್ಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಅದಾದಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಎಲ್ಲ ಇದು ಮಾಡ್ಕೋತೀನಿ. ಎಲ್ಲ ಹಾಕ್ಕೊಂಬಿಟ್ಮೇಲೆ ಸ್ವಲ್ಪ ಅದನ್ನು ವಿಸ್ಕರಲ್ಲಿ ಅಥವಾ ಸ್ಪೂನಲ್ಲಿ ಪ ಪುಡಿ ಮಾಡ್ಕೋಬೇಕು. ಯಾಕಂದರೆ ಅದು ಇದಾಗಿ ಉಂಡುಂಡೆ ಕಟ್ಕೊಂಡಿರತ್ತಲ್ವ, ಹಾಗಾಗಿ ನೋಡಿ ಆ ಥರ ಕಟ್ಕೊಂಡಿರತ್ತೆ. ಹಾಗಾಗಿ ವಿಸ್ಕರಲ್ಲಿ ಅಥವಾ ಸ್ಪೂನಲ್ಲಿ ಇಲ್ಲ ಕೈಯಲ್ಲಾದರೂ ಪೌಡ್ರು ಮಾಡ್ಕೋಬೇಕು ಚೆನ್ನಾಗಿ, ಇಲ್ಲಾಂದರೆ ಉಂಡುಂಡೆ ಆಗಿಬಿಡತ್ತೆ.
ಕೇಕ್ ಚೆನ್ನಾಗಿ ಬರಲ್ಲ. ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲಿ. ಹಂಗಂತ ಕೆ ಜಿಗಟ್ಟಲೆ <laughs> ಬಿಸ್ಕೆಟ್ ಹಾಕಿ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ನಮಗೆ ತಿನ್ಬೇಕು ಅನಿಸಿದ್ರೆ, ಅಕಸ್ಮಾತ್ ಮಕ್ಳಿಗೆ ಬೇಕು ಕ್ವಿಕ್ಕಾಗಿ ಅಂತ ಹೇಳಿದ್ರೆ ಒಂದು ಹಾಫ್ ಆನ್ ಅವರ್ ಒನ್ ಅಂದರೆ ಬೇಗನೆ ಹದಿನೈದು ನಿಮಿಷದಲ್ಲಿ ಆಗ್ಬೋದು. ಬಟ್ ಅದು ತಣ್ಣಗಾದ್ರೇ ತೆಗಿಯೋಕ್ಕಾಗೋದು. ಹಾಗಾಗಿ ಜೊತೆಗೆ ಸ್ವಲ್ಪ ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಬೇಕಿಂಗ್ ಪೌಡರು, ಕಾಲು ಸ್ಪೂನು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಪೌಡ್ರು, ಬೇಕಿಂಗ್ ಸ್ಪೂನ್ ಇಲ್ಲ ಅಂತಂದರೆ ನೀವು ಈನೋ ಬರುತ್ತಲ್ವ, ಅದನ್ನು ಕೂಡ ಹಾಕ್ಕೋಬೋದು. ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಬಿಟ್ಟು ಸ್ವಲ್ಪ ಸವರ್ಕೊಂಡಿದ್ದೀನಿ. ಅದಾದಮೇಲೆ ಬಟ್ರ್ ಪೇಪರ್ ನಮ್ಮ ಮನೇಲಿ ಇರಲಿಲ್ಲ, ನಿಮ್ಮ ಮನೇಲಿ ಇದ್ದರೆ ನೋಡಿ. ಆ ಪಾತ್ರೆ ಸೈಜ್ಗೆ ಕಟ್ ಮಾಡ್ಕೊತಾಯಿದ್ದೀನಿ. ನಾನು ಕೇಕ್ ಮೋಲ್ಡು ಅದು ಇದು ಎಲ್ಲ ಇಟ್ಕೊಂಡಿಲ್ಲ, ಯಾಕಂದರೆ ನಮ್ಮ ಮನೇಲಿ ಓವನ್ ಇಲ್ದಿದ್ರ ಕಾರಣ ಎಲ್ಲ ಇಟ್ಕೊಂಡಿಲ್ಲ. ಸುಮ್ಮನೆ ಇಟ್ಕೊಂಡ್ರೆ ಕುಕ್ಕರಲ್ಲಿ ಮಾಡೋಕ್ಕಷ್ಟು ಇದಾಗಲ್ಲ ಅಂತೇಳ್ಬಿಟ್ಟು ನಾನು ಇಟ್ಕೊಂಡಿಲ್ಲ. ಮುಂದೆ ನೋಡೋಣ. ಇಲ್ಲಿ ಶೆಲ್ಫೆಲ್ಲ ಇದ್ದಿದ್ರೆ ಏನಾದರೂ ನೋಡ್ಬೋದಿತ್ತು. ಇಲ್ಲಿ ಶೆಲ್ಫ್ ಕೂಡ ಇಲ್ಲ, ನಾನೇ ಮಾಡ್ಕೊಂಡಿದ್ದೀನಲ್ವ, ಹಾಗಾಗಿ. ಅದಾದಮೇಲೆ ಮತ್ತೆ ಪೇಪರ್, ನ್ಯೂಸ್ ಪೇಪರನ್ನು ಕಟ್ ಮಾಡ್ಕೊಂಡಿದ್ದೀನಿ ಕರೆಕ್ಟಾಗಿ. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಕಲಸಿದ ತಕ್ಷಣವೇ ನೀವು ಬೇಕಿಂಗಿಗೆ ಇಡಬೇಕು. ಕಲಿಸ್ಬಿಟ್ಟು ಸ್ವಲ್ಪ ಅರ್ಧ ಗಂಟೆ ಬಿಟ್ಬಿಡೋದು, ಹತ್ತು ನಿಮಿಷ ಬಿಟ್ಬಿಡೋದೆಲ್ಲ ಮಾಡಬಾರ್ದು, ಬೇಗನೆ ಕಲಸ್ಬಿಡಬೇಕು. ಹಾಲಾದರೂ ಆಯಿತು, ನಿಮಗೆ ನೀರಾದರೂ ಆಯಿತು ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕುವಾಗೆ ಒಂದು ನಿಮ್ಗೆ ಎಷ್ಟು ಸ್ವೀಟ್ ಬೇ ಜಾಸ್ತಿ ಬೇಕಿದೆ ಅಂತ ಅನಿಸಿದ್ರೆ ನೀವು ಸಕ್ಕರೆ ಹಾಕ್ಕೋಬೋದು, ಇಲ್ಲ ಅಂದರೆ ನಡೆಯುತ್ತೆ. ಸ್ವಲ್ಪ ಸ್ವೀಟ್ ತಿನ್ನೋರಿಗೆ ನಡೆಯುತ್ತೆ, ಮನೆಯಲ್ಲೇ ಮಾಡಿರೋದಲ್ವ, ಹಾಗಾಗಿ. ಇಲ್ಲ ನಮ್ಗೆ ಸ್ವೀಟ್ ಬೇಕು ಅಂದರೆ ಸಕ್ಕರೆ ಪೌಡ್ರನ್ನಾರು ಹಾಕ್ಕೊಳ್ಳಿ, ಇಲ್ಲ ಸ ಮಿಕ್ಸಿಗೆ ಪೌಡ್ರು ಮಾಡುವಾಗಲೇ ಸಕ್ಕರೆ ಪೌಡ್ರು ಕೂಡ ಸಾರಿ ಸಕ್ಕರೆನಾದರೂ ಹಾಕ್ಕೊಳ್ಳಿ. ಬಿಸ್ಕೆಟ್ ಜೊತೆಗೆ ಹಾಕ್ಕೊಂಡ್ರು ನಡೆಯುತ್ತೆ. ನೋಡಿ, ಮಿಕ್ಸ್ ಮಾಡಿದ ತಕ್ಷಣವೇ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಡ್ರೈಯಾಗಿ ಹಾಕಿಟ್ರೆ ಏನು ತೊಂದರೆ ಇಲ್ಲ. ಬಟ್ ಮಿಕ್ಸ್ ಸ್ವಲ್ಪ ನೀರು ಬಿತ್ತು ಅದ್ರ ಮೇಲೆ ಅಂತ ಹೇಳಿದ್ರೆ ಅದನ್ನು ಬೇಗ ಬೇಗ ಗ್ರೈಂಡ್ ಮಾ ಅದು ತಿರುಗಿಸ್ಬಿಟ್ಟು ಪಟ್ ಅಂತ ಬೇಕಿಂಗಿಗೆ ಇಡಬೇಕು. ಇಲ್ಲಾಂದರೆ ಅದು ಚೆನ್ನಾಗಿ ಆಗಲ್ಲ. ಈನೋ ಹಾಕಿದ್ರು ಅಷ್ಟೇ, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಹಾಕಿದ್ರು ಅಷ್ಟೇ. ನಾನು ನೋಡಿ ಇದು ಹಬೆಲಿ ಬೇಯಿಸಿದ್ದೀನಿ. ಇದು ಏನಂದರೆ ಹಬೆಲಿ ಬೇಯಿಸಿದ್ದೆ. ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಬೇಯಿಸ್ತೀವಲ್ಲ ಅದೇ ಥರನೇ ಬೇಯಿಸಿದ್ದೀನಿ. ನಿಮಗೂ ಈಸಿ ಆಗತ್ತೆ. ಬಾಣಲಿ ಇಟ್ಬಿಡೋದು, ಡ್ರೈ ಉಪ್ಪು ಹಾಕಿಡೋದು, ಅದೆಲ್ಲ ಪಾತ್ರೆ ಎಲ್ಲ ಕಪ್ಪಾಗತ್ತೆ ಸುತ್ತ ಇದೆಲ್ಲ. ನಾನು ಎರಡು ಮೂರು ಟೈಮ್ ಟ್ರೈ ಮಾಡಿದೆ. ಸರಿ, ಈ ಟೈಮು ಟ್ರೈ ಮಾಡೋಣ ಅಂತ ನೋಡೋಣ ಅಂದ್ಬಿಟ್ಟು ಮಾಡಿದೆ, ಚೆನ್ನಾಗೇ ಬಂದಿತ್ತು.
ಅದಾದಮೇಲೆ ನೈಟ್ ಆ್ಯಕ್ಚುಲಿ ನಾನು ಆಸ್ಪತ್ರೆಗೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು ಆಸ್ಪತ್ರೆಯಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಏನಾಗಿತ್ತು ಅಂತ ನಾನು ತೋರಿಸ್ತೀನಿ. ನಂದು ಸ್ವಲ್ಪ ಸ್ಕ್ಯಾನಿಂಗ್ ಇತ್ತು, ಹಾಗಾಗಿ ಹೋಗಿದ್ದೆ. ಅದಾದಮೇಲೆ ಬಂದುಬಿಟ್ಟು ಮನೆಗೆ ಸೆವೆನ್ ಓ ಕ್ಲಾಕ್ ಆಗಿತ್ತು ನಾನು ಮನೆಗೆ ಬರುವಾಗಲೇ. ಬಸ್ಸಲ್ಲಿ ಬಂದು ಬಸ್ಸಲ್ಲಿ ವರ್ತೂರಿಂದ ಬರುವಾಗ ಟೈಮ್ ಆಗೋಯಿತು, ಮಕ್ಳು ಕರ್ಕೊಂಡು ಕೂಡ ಹೋಗಿದ್ದೆ. ಅಲ್ಲಿಂದ ಬಂದುಬಿಟ್ಟು ಬೇಗ ಬೇಗನೆ ಬೋ ನನ್ನ ಹಸ್ಬೆಂಡ್ ಬೇಗ ಬರೋಕ್ಕೆ ಹೇಳಿದ್ದೆ, ಅವ್ರು ಬರ್ತಡೇ ಇದ್ದಲ್ವ, ಹಾಗಾಗಿ ಅವತ್ತಿನ ದಿನ ಕೂಡ ಶಾಪಿಗೆ ಹೋಗಿದ್ದರು. ಜೊತೆಗೆ ಆನಿಯನ್ ಪಕೋಡ ಮಾಡ್ತಾಯಿದ್ದೀನಿ. ಆಮೇಲೆ ಇದು ತಿಳಿ ಸಾರು, ಏನು ಹೇಳ್ತಾರೆ, ಟೊಮೆಟೊದು ತಿಳಿ ಸಾರು ಮಾಡಿದ್ದೀನಿ. ಜೊತೆಗೆ ನೋಡಿ ಎಲ್ಲ ತೋರಿಸಿದ್ದೀನಿ, ಕೇಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಓಪನ್ ಮಾಡುವಾಗ ಟೈಮ್ ಕೂಡ ಆಗಿತ್ತಲ್ವ, ನಾನು ತೋರ್ಸೋಕ್ಕಾಗಲಿಲ್ಲ. ಸಖತ್ ಚೆನ್ನಾಗೇ ಓಪನ್ ಮಾ ಓಪನ್ ಆಗಿ ಬಂತು, ಅಲ್ಲಲ್ಲಿ ಅಂಟ್ಕೊಂಡಿರೋ ಥರ ಏನಾಗಿರಲಿಲ್ಲ. ಜೊತೆಗೆ ಹೆಸರುಬೇಳೆ ಪಾಯಸ, ಪಕೋಡ ಪಕೋಡ ಮತ್ತು ಇದು ಒಬ್ಬಟ್ಟಿತ್ತು, ಅನ್ನ ಸಾಂಬಾರು ಮಾಡಿದ್ನಲ್ವ, ನಾ ಇಷ್ಟು ಅವತ್ತಿನ ದಿನ ಊಟಕ್ಕೆ ಮಾಡಿದ್ದೆ. ಇವಾಗ ಅವ್ರು ಬಂದರು, ಬಂದಮೇಲೆ ಕೈಕಾಲು ತೊಳ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ನೋಡಿ ಅಮ್ಮ ಹೆಂಗೆ ಹತ್ತಕ್ಕೆ ಎಷ್ಟು ಸರ್ಕಸ್ ಮಾಡ್ತಾಯಿದ್ದಾಳೆ ಅಂತ. ನಾನು ಅಲ್ಲೇ ಕಾಲಲ್ಲಿ ಹಾಕ್ಬಿಟ್ಟು ಈ ಥರ ತೂಗ್ತಾರಲ್ವ, ಆ ಥರ ತೂಗ್ತಾಯಿದ್ದೀನಿ. ಮಂಜು ನೋಡಿ ಪಕೋಡ ತಿಂತಾಯಿದ್ದಾನೆ, ಯಾವ ರೀತಿ ಇದೆ ಅಂತ ಕೇಳ್ತಾಯಿದ್ದೀನಿ ಕೇಳಿದೆ ನಾನು, ಚೆನ್ನಾಗಿದೆಯಂತೆ. ಸರಿ ಅಮ್ಮಗೂ ಒಂದು ಕೊಡು ಅಂದರೆ ಅವ್ನು ಪ್ಲೇಟಿಗೆ ಹಾಕಿ ಕೊಡೋಕೆ ಹೋದ. ನಾನು ಬೇಡ, ಅವಳಿಗೆ ಒಂದು ಕೊಡು ಸಾಕು, ಪ್ಲೇಟಿಗೆ ಹಾಕಿ ಕೊಡೋದೇನು ಬೇಡ ಅಂತ ಹೇಳಿದೆ. ಅಂದರೆ ಎಲ್ಲ ಬಿಸಿ ಬಿಸಿನೇ ಇತ್ತಲ್ವ, ಹಾಗಾಗಿ ಮುಖ ಎಲ್ಲ ತೊಳ್ಕೊಂಡು ಬಂದು ಕುತ್ಕೊಂಡ್ರು. ಅದಾದಮೇಲೆ ಊಟಕ್ಕೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೋಗಿ ಆವಾಗ ಜೊತೆಗೆ ನಾನು ಸ್ವಲ್ಪ ಬೈಸ್ಕೊಂಡೆ. ಅವ್ರಿಗೆ ಯಾರೂ ಆ ಥರ ನನಗೆ ಮಾಡ್ಕೊಂಡು ಬಂದಿಲ್ಲ, ನೀನೇನು ಸಪ್ರೇಟ್ ಮಾಡೋದು ಅಂತ ಹೇಳ್ತಾ. ನಾನು ವರ್ಷ ವರ್ಷ ಕೂಡ ಮಾಡ್ತೀನಿ ಕೇಕ್ನ, ಈ ವರ್ಷ ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಲಾಸ್ಟು ಟೈಮ್ ಅದೇ ಹೇಳಿದ್ನಲ್ವ, ಆ ಥರ ಮಾಡಿ ಚೆನ್ನಾಗಿ ಬಂದಿರಲಿಲ್ಲ. ಇದು ಹಬೆನಲ್ಲಿ ಬೇಯಿಸಿರೋದಕ್ಕೆ ಸಖತ್ತಾಗೆ ಬಂದಿತ್ತು, ಸಾಫ್ಟಾಗೂ ಇತ್ತು ಕೂಡ. ನೀವು ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನು ಎರಡು ಬಿಸ್ಕೆಟ್ ಪ್ಯಾಕ್ ಆದರೆ ಸಾಕು. ನಾನು ಎರಡು ಬಿಸ್ಕೆಟ್ ಪ್ಯಾಕಲ್ಲೇ ನೋಡಿ ಇಷ್ಟು ದೊಡ್ಡದಾಗಿ ಬಂದಿದೆ. ನನ್ನ ಮಕ್ಳಿಗೆ ತುಂಬಾ ಇಷ್ಟ ಆಯಿತು, ನೋಡಿ ತಿಂತಾಯಿದ್ದಾರೆ. ಅದ್ರ ಮೇಲೆ ನಾನು ಚಾಕ್ಲೇಟ್ ಸಿರಪ್ ಹಾಕಿದ್ದೆ. ಅಂದರೆ ಸುಮ್ಮನೆ ಡೆಕೋರೇಟಿಗೆ, ಒಳಗೆಲ್ಲ ಹೋಗಲಿ ಅಂತ ಅಷ್ಟರ ಮಟ್ಟಿಗೆ ಹಾಕಿರಲಿಲ್ಲ, ಸುಮ್ಮನೆ ಡೆಕೋರೇಟಿಗೆ ಮೇಲೆ ಹಾಕಿದ್ದಷ್ಟೇ, ಸೈಡಲ್ಲೆಲ್ಲ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು. ಇವತ್ತಿನ ವ್ಲಾಗ್ ಇದೇ ಆಗಿತ್ತು ಫ್ರೆಂಡ್ಸ್. ಹೇಗಿತ್ತು ಅಂತೇಳಿ ನೋ ತಿಳಿಸಿ.
ಅವ್ನಿಗೆ ಊಟ ಮಾಡುವಾಗ ಫೋನ್ ಕೊಡಬೇಕು, ಅವರಪ್ಪ ಇದ್ದರೆ ಫೋನ್ ಸ್ವಲ್ಪ ನೋಡ್ತಾನೆ, ಹಾಗಾಗಿ ಕೊಡಿ ಅಂತ ಹೇಳ್ತಾ ಇದ್ದಾನೆ. ನಾನು ತಿ ಅಡುಗೆ ಮಾಡುವಾಗ ತಿಂದು ರೂಢಿ ಇಲ್ಲ, ತಿಂದರೆ ಅಂದರೆ ಟೇಸ್ಟ್ ನೋಡುವಾಗ ಅಷ್ಟೇ ನೋಡಿರ್ತೀನಿ, ಒಂದು ಸ್ವಲ್ಪ ಅಷ್ಟೇ, ಇಲ್ಲಾಂದರೆ ಚಿಕ್ಕದು ತಿಂದಿರ್ತೀನಿ, ಇಲ್ಲ ಟೇಸ್ಟ್ ನೋಡುವಾಗ ನೋಡಿರ್ತೀನಿ ಅಷ್ಟೇ. ನಂಗೆ ಅಡುಗೆ ಮಾಡ್ತಾ ತಿಂದು ರೂಢಿ ಇಲ್ಲ ಅಲ್ವಾ, ಹಾಗಾಗಿ ಕುತ್ಕೊಂಡು ನಾನು ತಿಂತಾಯಿದ್ದೀನಿ. ಭಯದಲ್ಲೇ ತಿಂತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟು ವೀಡಿಯೋಗಳಲ್ಲಿ ತಿಳಿಸ್ತೀನಿ ಯಾಕೆ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ಗೆ ಗ್ರೇವಿಗಳು ಈ ಥರ ಪಕೋಡ ಎಲ್ಲ ತುಂಬ ಇಷ್ಟ ಆಗತ್ತೆ. ಬಟ್ ನಾವು ಜಾಸ್ತಿ ಇವಾಗ ಮಕ್ಕಳನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡಲ್ಲ. ಬಟ್ ಅವ್ರು ಲೇಟಾಗಿ ಕೂಡ ಬರ್ತಾರೆ. ಇದು ಕಾಯಿ ಹೋಳಿಗೆ ಮನೆಯಲ್ಲೇ ಮಾಡಿರೋವಂಥದ್ದು. ತುಂಬ ಸಾಫ್ಟಾಗೇ ಇತ್ತು ನೋಡಿ, ಕೇಕ್ ಚೆನ್ನಾಗೇ ಬಂದಿತ್ತು. ಆರಾಮಾಗಿ ಮಾಡ್ಕೋಬೋದು ಎಲ್ಲರೂ ಕೂಡ. ಆ ಚಿಕ್ಕ ಮಕ್ಕಳು ಕೂಡ ಆಲ್ಮೋಸ್ಟ್ ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಒಳಗಿರೋ ಮಕ್ಕಳನ್ನು ಆರಾಮಾಗಿ ಮಾಡ್ಬೋದು. ಮಕ್ಕಳು ತಿಂತಾರೆ, ಕಟ್ ಮಾಡಿಕೊಡು ಅಂತ ಹೇಳಿದ್ರು ನನ್ನ ಹಸ್ಬೆಂಡು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇದೇ ಆಗಿತ್ತು.
ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ, ಎಷ್ಟು ಸ್ಮೂತಾಗಿ ಕಟ್ಟಾಗ್ತಾ ಇದೆ.